ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಅತ್ಯಮೂಲ್ಯವಾದ ಆಯುರ್ವೇದಿಕ್ ಗುಣವುಳ್ಳ ಒಂದು ಔಷಧೀಯ ಸಸ್ಯವನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಕಾಮಕಸ್ತೂರಿ ಅಂತಾರೆ. ಇದು ಕಾಮಕಸ್ತೂರಿಯು ಲೆಬಿಯೇಟಿ ಕುಟುಂಬಕ್ಕೆ ಸೇರಿದ ಒಂದು ಮೂಲಿಕೆ ಸಸ್ಯ. ಶಾಸ್ತ್ರೀಯ ನಾಮ ಅಸಿಮಮ್ ಬೆಸಿಲಿಕಮ್. ಇಂಗ್ಲೀಷ್ನ ಸಾಮಾನ್ಯ ಬಳಕೆಯ ಹೆಸರು ಸ್ಟ್ರೀಟ್ ಬೆಸಿಲ್ ಅಂತ ಕರೀತಾರೆ. ಸಾಮಾನ್ಯವಾಗಿ ಕಾಮಕಸ್ತೂರಿ ಬೀಜವು ಕಪ್ಪು ಬಣ್ಣದಿಂದ ಕೂಡಿದ್ದು ಇದನ್ನು ಚಿಯಾ ಬೀಜ ಎಂದು ಕೂಡ ಕರೆಯುತ್ತಾರೆ. ಈ ಬೀಜಗಳು ತೂಕ ಕಡಿಮೆ ಮಾಡಲಿಕ್ಕೆ, ಮಧುಮೇಹ ನಿಯಂತ್ರಣ ಮಾಡಲಿಕ್ಕೆ, ಮಲಬದ್ಧತೆ ನಿವಾರಣೆ ಮಾಡಲು, ಕರುಳಿನ ಆರೋಗ್ಯವನ್ನು ಸುಧಾರಣೆ ಮಾಡಲು ಹಾಗೂ ಅನೇಕ ಪ್ರಯೋಜನಗಳನ್ನು ಈ ಒಂದು ಸಸ್ಯವು ಹೊಂದಿದೆ.
ಕಗ್ಗಲ್ಲೇ ಬರ್ತೈತಿ.
ಇವು ಖನಿಜಾಂಶಗಳಾದ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಕಬ್ಬಿಣಾಂಶದಿಂದ ಸಮೃದ್ಧವಾದ ಸಸ್ಯವಾಗಿದ್ದು ಆರೋಗ್ಯಕ್ಕೆ ಉತ್ತಮ ಔಷಧೀಯ ಸಸ್ಯವಾಗಿದೆ. ಈ ಒಂದು ಕಾಮಕಸ್ತೂರಿ ಗಿಡವು ತೂಕವನ್ನು ನಿಯಂತ್ರಣ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಮಧುಮೇಹ ನಿಯಂತ್ರಣಗಳನ್ನು ನಿಯಂತ್ರಣ ಮಾಡುವಲ್ಲಿ ಇದು ಸೂಕ್ತವಾದ ಸಸ್ಯವಾಗಿದ್ದು ಮಧುಮೇಹಿಗಳು ಇದರ ಬೀಜವನ್ನು ಸಹ ಸೇವಿಸಬಹುದು. ಕರುಳಿನ ಆರೋಗ್ಯವನ್ನು ಸುಧಾರಿಸಿ ಮಲಬದ್ಧತೆಯನ್ನು ಕಡಿಮೆ ಮಾಡುವುದರ ಮೂಲಕ ಖಾಲಿ ಹೊಟ್ಟೆಯಲ್ಲಿ ಇದರ ನೀರನ್ನು ಕುಡಿಯುವುದರಿಂದ ಉತ್ತಮ ಫಲಿತಾಂಶವನ್ನು ನಾವು ಕಾಣಬಹುದು.
ಫೋಟೋ.
ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಕಬ್ಬಿಣಾಂಶದ ಮೂಲ ಇದಾಗಿದ್ದು ಸಸ್ಯಾಹಾರಿಗಳಿಗೆ ಇದು ವಿಟಮಿನ್ B12 ಕೊರತೆಯನ್ನು ನೀಗಿಸುವಲ್ಲಿ ಸಹಕಾರಿಯಾಗಿದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುವಲ್ಲಿ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕಡಿಮೆ ಮಾಡುವಲ್ಲಿ ಈ ಒಂದು ಸಸ್ಯವು ಬಹಳ ಉಪಯುಕ್ತವಾಗಿದೆ. ಬಾಯಲ್ಲಿರ್ತಕ್ಕಂಥ ಹುಣ್ಣು, ಹೊಟ್ಟೆ ಮತ್ತು ಎದೆ ಉರಿಯಂತಹ ಸಮಸ್ಯೆಗಳನ್ನು ನಿವಾರಿಸಲು ಈ ಒಂದು ಸಸ್ಯವು ಸಹಾಯಕವಾಗಿದೆ. ಇದನ್ನು ಯಾವ ರೀತಿ ಉಪಯೋಗ ಮಾಡಬೇಕಪ್ಪ ಅಂದರೆ, ಈ ಸಸ್ಯದ ಬೀಜಗಳನ್ನು ನೀರಿನಲ್ಲಿ ನೆನೆಸಿ ಶರಬತ್ತನ್ನು ಮಾಡಿ ಕುಡಿಯಬಹುದು. ನೀವು ಬೀಜಗಳನ್ನು ಹಾಗೆ ತಿನ್ನುವ ಬದಲು ರುಬ್ಬಿ ಪುಡಿ ಮಾಡಿ ಸೇವಿಸಿದರೆ ಹೆಚ್ಚಿನ ಪೋಷಕಾಂಶಗಳು ದೇಹಕ್ಕೆ ಸಿಗುತ್ತದೆ. ಸ್ನೇಹಿತರೆ, ಈ ಒಂದು ಮಾಹಿತಿಯು ತಮಗಿಷ್ಟವಾದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸದಾ ಅಗತ್ಯ. ಧನ್ಯವಾದಗಳು.